ಕದನ ವಿರಾಮ ಉಲ್ಲಂಘಿಸಿದಂಥ ಪಾಕ್ ವಿರುದ್ಧ, ಅಂದರೆ Pakistan ದ ವಿರುದ್ಧ ಪ್ರಧಾನಿ ಮೋದಿ ಸಿಟ್ಟಿಗೆದ್ದು ಬಿಟ್ಟಿದ್ದಾರೆ. ಕಳೆದ ರಾತ್ರಿಯಿಂದ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೆಸ್ತಾ ಇದೆ. ಅಲ್ಲಿಂದ ಗುಂಡು ಹಾರಿಸಿದ್ರೆ ಇಲ್ಲಿಂದಲೂ ಕೂಡ ಗುಂಡು ಬರುತ್ತೆ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಅತ್ತ ಅಮೆರಿಕದ ಮಧ್ಯಸ್ಥಿಕೆಗೂ ಕೌಂಟರ್ ಕೊಟ್ಟಿದ್ದಾರೆ ಮೋದಿ. ಹೆಂಗ್ ಹೋಗ್ತಿದೆ ನಾನು.
Pakistan ಬಾಲ ಬಿಚ್ಚಿದ್ರೆ ಪ್ರತಿದಾಳಿ ರಣ ಭಯಂಕರ. ಅಲ್ಲಿಂದ ಗುಂಡು ಹಾರಿಸಿದ್ರೆ ಇಲ್ಲಿಂದಲೂ ಗುಂಡು ಸಿಡಿಯುತ್ತೆ. ವಹಾಂ ಸೆ ಗೋಲಿ ಚಲೇಗಿ, ಯಹಾಂ ಸೆ ಗೋಲಾ ಚಲೇಗಾ. ಎಸ್, ಅಲ್ಲಿಂದ ಗುಂಡು ಬಂದ್ರೆ ಇಲ್ಲಿಂದ ಬಾಂಬ್ ಹೋಗ್ಲಿ ಅಂತ ಭಾರತೀಯ ಸೇನೆಗೆ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟ ಸೂಚನೆ ನೀಡಿದ್ದಾರೆ. ಭಾರತ ಮತ್ತು Pakistan ದ ನಡುವೆ ಕದನ ವಿರಾಮದ ಬಳಿಕ ಪ್ರಧಾನಿ ನಿವಾಸದಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೆದಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾನ್ ಮತ್ತು ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆ ನಡೆದ ಮೀಟಿಂಗ್ನಲ್ಲಿ ನರೇಂದ್ರ ಮೋದಿ ಸ್ಪಷ್ಟ ಸಂದೇಶ ರವಾನಿಸಿದ್ರು. 4 ದಿನಗಳ ನಂತರ ಕದನ ವಿರಾಮ ಘೋಷಣೆಯಾದ ಮೇಲೂ Pakistan ಮತ್ತೆ ನರಿ ಬುದ್ಧಿಯನ್ನ ಪ್ರದರ್ಶಿಸಿತ್ತು. ಇದರಿಂದ ರೊಚ್ಚಿಗೆದ್ದಿರುವ ಮೋದಿ america ಉಪಾಧ್ಯಕ್ಷರಿಗೆ ಕರೆ ಮಾಡಿ ಖಡಕ್ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಕಾಶ್ಮೀರದ ಬಗ್ಗೆ ಭಾರತ ಸ್ಪಷ್ಟವಾದ ನಿಲುವನ್ನ ಹೊಂದಿದೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಪಡೆದುಕೊಳ್ಳುವುದೇ ಈಗ ಉಳಿದಿರುವ ಒಂದೇ ವಿಚಾರ. ಈಗ ಮಾತನಾಡಲು ಬೇರೆ ಏನೂ ಉಳಿದಿಲ್ಲ. ನಾವು ಯಾರ ಮಧ್ಯಸ್ಥಿಕೆಯನ್ನು ಬಯಸಲ್ಲ ಮತ್ತು ಭಾರತಕ್ಕೆ ಅದರ ಅಗತ್ಯವೂ ಇಲ್ಲ ಅಂತ ಅಮೆರಿಕದ ದೊಡ್ಡಣ್ಣನಿಗೆ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಉಗ್ರರನ್ನ ಪಾಕ್ ನಮಗೆ ಹಸ್ತಾಂತರ ಮಾಡಬೇಕು, ಅದರ ಬಗ್ಗೆ ಮಾತನಾಡಲು ಸಿದ್ಧರಿದ್ದರೆ ಚರ್ಚೆಗೆ ರೆಡಿ ಅಂತ ಫೋನ್ ಮುಖೇನ america ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂಲಕ ಭಯೋತ್ಪಾದನೆ ವಿರುದ್ಧ ಭಾರತ ರಾಜಿಯಾಗೋದಿಲ್ಲ, Pakistan ದಾಳಿ ಮಾಡಿದ್ರೆ ಭಾರತ ಪ್ರತಿದಾಳಿ ಮಾಡುತ್ತೆ ಅಂತ ಖಡಕ್ ಆಗಿ Pakistan ಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತದ ವಿಚಾರಕ್ಕೆ ಯಾರೇ ಮೂಗು ತೋರಿಸಿದ್ರು ಪಕ್ಕಾ ಮುಟ್ಟಿ ನೋಡಿಕೊಳ್ಳುವ ಪೆಟ್ಟು ಕೊಡುತ್ತೇವೆ ಅನ್ನೋದು ಗೊತ್ತಾಗಿದೆ. ಇನ್ನು ಪಾಕ್ ಮತ್ತೆ ಉದ್ದಟತನ ತೋರಿಸಿದ್ರೆ ಆ ಉಗ್ರ ದೇಶವನ್ನ ಯಾರೂ ಕಾಪಾಡೋಕೂ ಸಾಧ್ಯವಿಲ್ಲ. Divyalata Mudigere, news desk, guarantee news.